ನಮಸ್ಕಾರ ತುಮಕೂರು, ಎಲ್ಲರೂ ಆರಾಮ್ ತಾನೇ? ನಿಮ್ಮ ಖುಷಿಗಾಗಿ ನಮ್ಮೂರ ಹಬ್ಬವನ್ನು ಐಕ್ಯ ಫೌಂಡೇಶನ್ ವತಿಯಿಂದ ಅವರೆಕಾಯಿ ಮತ್ತು ಹಲಸು ಮೇಳವನ್ನು ಏರ್ಪಡಿಸಲಾಗಿದೆ. ಬನ್ನಿ, ತಿನ್ನಿ, ಖುಷಿ ಪಡಿ. ರುಚಿ ರುಚಿಯಾದ ತಿಂಡಿ ತಿನಿಸುಗಳಿಗಾಗಿ ಅವರೆಕಾಯಿ ಮತ್ತು ಹಲಸು ಮೇಳಕ್ಕೆ ಭೇಟಿ ನೀಡಿ, ತಿಂದು ಭರ್ಜರಿ ಶಾಪಿಂಗ್ ಮಾಡಿ. ದಿನಾಂಕ ಜನವರಿ ಮೂವತ್ತೊಂದು, ಫೆಬ್ರವರಿ ಒಂದು ಮತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಹೈಸ್ಕೂಲ್ ಗ್ರೌಂಡ್, ಬಿಎಚ್ ರಸ್ತೆ, ಭದ್ರಮ್ಮ ಛತ್ರದ ಪಕ್ಕ ಏರ್ಪಡಿಸಲಾಗಿದೆ. ಮೇಳದಲ್ಲಿ ಹಲವಾರು ಸ್ಪರ್ಧೆಗಳು ನಿಮಗಾಗಿ. ಆದರ್ಶ ದಂಪತಿಗಳು, ದಂಪತಿಗಳ ಫ್ಯಾಷನ್ ಶೋ, ನಮ್ಮೂರಿನ ತುಂಬು ಕುಟುಂಬ, ಅತ್ಯುತ್ತಮ ರುಚಿ ಸ್ಪರ್ಧೆ, ರೀಲ್ಸ್ ರಾಜ ರಾಣಿ, ಡ್ಯಾನ್ಸ್ ಕಿಂಗ್ ಮತ್ತು ಕ್ವೀನ್, ಮರೆತು ಹೋದ ದೇಶಿ ಆಟಗಳ ಪರಿಚಯ, ಅವರೆಕಾಯಿ ಸುಲಿಯುವ ಸ್ಪರ್ಧೆ, ಮಕ್ಕಳ ಫ್ಯಾಷನ್ ಶೋ, ಮಹಿಳೆಯರ ಫ್ಯಾಷನ್ ಶೋ, ಚಿತ್ರಕಲಾ ಸ್ಪರ್ಧೆ, ಮ್ಯೂಸಿಕಲ್ ಚೇರ್, ಹಗ್ಗ ಜಗ್ಗಾಟ ಹಾಗೂ ಮಿಮಿಕ್ರಿ ಕಾರ್ಯಕ್ರಮಗಳು ನಿಮಗಾಗಿ ಕಾದಿವೆ. ಬನ್ನಿ, ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ. ಪ್ರವೇಶ ದರಗಳು ನೂರು ರೂಪಾಯಿಗಳು, ಚಿತ್ರಕಲೆ ಪ್ರವೇಶ ದರ ಐವತ್ತು ರೂಗಳು. ನೆಚ್ಚಿನ ಸ್ಪರ್ಧೆಗೆ ಹೆಸರು ನೋಂದಾಯಿಸಲು ಸಂಪರ್ಕಿಸುವ ಸಂಖ್ಯೆಗಳು: ಶ್ರೀನಿವಾಸ್ ಏಳು ಎಂಟು ಒಂಬತ್ತು ಒಂಬತ್ತು ಆರು ಐದು ಒಂದು ಮೂರು ಒಂಬತ್ತು ಒಂದು, ರೇಖಾ ಒಂಬತ್ತು ಎಂಟು ಎಂಟು ನಾಲ್ಕು ಏಳು ಆರು ಎಂಟು ಮೂರು ಐದು ನಾಲ್ಕು. ಪ್ರಾಯೋಜಕತ್ವ ಮತ್ತು ಸ್ಟಾಲ್ ಬುಕ್ಕಿಂಗ್ಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಶೂನ್ಯ ಎಂಟು ಎಂಟು ಮೂರು ಒಂಬತ್ತು ಒಂದು ನಾಲ್ಕು ಒಂಬತ್ತು ಮತ್ತು ಏಳು ಎರಡು ಶೂನ್ಯ ನಾಲ್ಕು ಮೂರು.